ಪಂದ್ಯ ಬದಲಿಸಿದ ಸೂಪರ್ ಕ್ಯಾಚ್ Jadeja Sai Sudarshan combo catch ಸಖತ್ತಾಗಿತ್ತು ಗುರು, ನನಗಂತೂ ಫುಲ್ಲು ಇಷ್ಟ ಆಯಿತು. ಸ್ಮಿತ್ ಹೊಡೆದ ಬಾಲ್ಗೆ ಕಾಂಬೋ ಕ್ಯಾಚ್ ಹಿಡಿದ್ರು ಜಡೇಜಾ ಸಾಯಿ ಸುದರ್ಶನ್. ಜಡೇಜಾ ಮೊದಲು ಕ್ಯಾಚ್ಗೆ ಅಟೆಂಪ್ಟ್ ಮಾಡ್ತಾರೆ. ಕ್ಯಾಚ್ ಹಿಡಿದಾಗ ಅವರ ಪೊಸಿಷನ್ ನೋಡಿ ಹಿಂಗಿತ್ತು ಅಂತ. ಬೌಂಡ್ರಿ ಲೈನ್ ಸ್ವಲ್ಪ ಹಿಂದೆನೇ ಇತ್ತು. ಕ್ಯಾಚ್ ಹಿಡ್ಕೊಂಡು ಬಾಲ್ನ ಎಸಿತಾರೆ ಸಾಯಿ ಸುದರ್ಶನ್ ಅವ್ರಿಗೆ. ಸಾಯಿ ಸುದರ್ಶನ್ ಕೂಡ ಕ್ಯಾಚ್ನ ಕಂಪ್ಲೀಟ್ ಮಾಡ್ತಾರೆ. ಕಾಂಬೋ ಕ್ಯಾಚ್ ಅಂತೂ ಬ್ಯೂಟಿಫುಲ್ ಆಗಿತ್ತು ಅಂತ ಹೇಳ್ಬೋದು. ಈ ಒಂದು ಕಾಂಬೋ ಕ್ಯಾಚಿಂದ ಒಂದು ವಿಕೆಟು ಬಂದಿದೆ. ಈ ವಿಕೆಟು ಪ್ರಸಿದ್ಧ ಕೃಷ್ಣ ಅವರಿಗೆ ಹೋಗುತ್ತೆ ಅಂತ ಹೇಳ್ಬೋದು. ಸ್ಮಿತ್ ಹೊಡೆದ ಬಾಲು ಬೌಂಡ್ರಿ ಲೈನ್ಗೆ ಹೋಯಿತು. ಸ್ಮಿತ್ ಆಗ ನಲವತ್ತರಲ್ಲಿ ಬ್ಯಾಟಿಂಗ್ ಆಡ್ತಿದ್ರು. ಆಗ ಈ ಒಂದು ಕ್ಯಾಚ್ನ ಹಿಡಿದು ಸಖತ್ತಾಗೆ ಮಾಡಿದ್ರು. ಪ್ರೆಸೆಂಟ್ಲಿ ಸ್ಕೋರ್ ಕಾರ್ಡ್ ನೋಡೋದಾದರೆ ಇಂಡಿಯಾ ಒನ್ ಫಿಫ್ಟಿ ತ್ರೀಗೆ ತ್ರೀ ವಿಕೆಟು. ಸೆಕೆಂಡ್ ಇನ್ನಿಂಗ್ಸ್ ಆಡ್ತಾ ಇದ್ದಾರೆ. K L Rahul seventy two, Pant thirty one. ಇವರಿಬ್ಬರ ಪಾರ್ಟ್ನರ್ಶಿಪ್ ಅಂತೂ ಸಖತ್ತಾಗಿದೆ. Team India one fifty nine ರನ್ಸಲ್ಲಿ ಲೀಡಲ್ಲಿದ್ದಾರೆ. ಈ ಲೀಡು ಇನ್ನೂ ಕೂಡ ತುಂಬ ದೂರ ಹೋಗಬೇಕು. ಆಗ ನಮ್ಮ ಭಾರತ ತಂಡ ಗೆಲ್ಬೋದು. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಟೀಮ್ ಇಂಡಿಯಾ ಸದ್ಯಕ್ಕೆ ಚೆನ್ನಾಗಿ ಮಾಡ್ತಿದೆ. ಕೆ ಎಲ್ ರಾಹುಲ್ ಸೆಂಚುರಿ ಹೊಡಿಬೇಕು, ಪಂತ್ ಸೆಂಚುರಿ ಹೊಡಿಬೇಕು. ಆಗ ಸ್ಕೋರು ಡಬಲ್ ಅಲ್ಲ, ತ್ರಿಬಲ್ ಆಗುತ್ತೆ. ಬೆಂಕಿ ಬರೆದಿಟ್ಕೊಳ್ಳಿ.